ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಹಾಡು ಬಿಡುಗಡೆ ಆಗಿದೆ. ಶ್ರೀಧರ್ ಅವರೇ ಇವತ್ತಿನ ಕೇಂದ್ರ ಬಿಂದು. ತುಂಬ ಅದ್ಭುತವಾದ ಸಂಗೀತ ಮಾಡಿಕೊಟ್ಟಿದ್ದಾರೆ Sridhar, thank you very much. ಸಂಗೀತ ತುಂಬ ಮುದ್ದಾಗಿ ಹೇಳಿದ್ರೆ, ನಾನು ನಿಮ್ಗೆ ಹೇಳಿದೆ ಒಳ್ಳೆ ಜೇನ್ ಥರ ಇದೆ ನಿಮ್ಮ ವಾಯ್ಸ್ ಅಂತ. ಗಾಡ್ ಬ್ಲೆಸ್ you, ನಿಮ್ಗೆ ಒಳ್ಳೇದಾಗಲಿ. ಇನ್ನೂ ಹೆಚ್ಚಿನ ಹಾಡುಗಳು ನೀವು ಹಾಡೋಗಾಗಬೇಕು. ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯ ಮಾದರಚನ್ಯ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸುತ್ತಾ thank you Uppi sir. ನಿಮ್ಮ ವಿಶಸ್ಸು ಟೋನಿಗೂ ನೀವು ವಿಶ್ ಮಾಡಿದ್ರಿ, ತುಂಬ ಚೆನ್ನಾಗಾಯಿತು ಸಿನಿಮಾ, ಇದು ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ. ಸುರೇಶ್ ಅಣ್ಣ, ಮಂಜುನಾಥ್ ಸರ್, ಬಣಕರ್, ವೇದಿಕೆ ಮೇಲಿರೋ ಎಲ್ಲ ಆತ್ಮೀಯರು, ಶ್ರೀನಾಥ, ಚೇತನ್, ಗೆಳೆಯ, ಸತ್ಯ, ಕಿಟ್ಟಿ, ನಮ್ಮ ಡಿಸ್ಟ್ರಿಬ್ಯೂಟರ್ ಗೋಕುಲ್, ಕವಿಯವರು ಇದರಲ್ಲಿ ಬರೆದಿರೋ ಸಾಲುಗಳು ಕೇಳ್ತಾ ಕೇಳ್ತಾ ಇದ್ದೆ. ಎಷ್ಟು ಸತಿ ಹತ್ತಿದೀವೋ, ಎಷ್ಟು ಸತಿ ಭಾವುಕರಾಗಿದ್ದೀವೋ ಗೊತ್ತಿಲ್ಲ. ತುಂಬ ಅದ್ಭುತವಾದ ಸಾಲುಗಳು ಬರೆದಿದ್ದಾರೆ ಕವಿ. Thank you very much. ಕವಿಗೆ ನಾನು ಮೊದಲು ಭೂಮಿಗಿಳಿದ ಮಳೆ ಹನಿಯು ನಿನ್ನೆ ಆ ಹಾಡಿನ ಬಗ್ಗೆ ತುಂಬ ಚರ್ಚೆ ಮಾಡ್ತಾ ಇದ್ವಿ, ಹೆಂಗ್ರಿ ಹುಟ್ಟುತ್ತೆ ನಿಮಗೆ ಈ ಸಾಲುಗಳು ಅಂತ. ಅದ್ಭುತವಾಗಿ ಬರೆದಿದ್ದಾರೆ ಕವಿ, ತುಂಬ ಅದ್ಭುತವಾದ ಹಾಡುಗಳು. ಇನ್ನೂ 4 ಹಾಡುಗಳು ಬಿಡುಗಡೆ ಮಾಡ್ತೀವಿ. ಅದರಲ್ಲಿ 3 ಹಾಡು, 5 ಹಾಡುಗಳನ್ನು ಕವಿನೇ ಬರೆದಿದ್ದಾರೆ. ಒಂದು ಭಾವಗೀತೆ ಬಳಸಿದ್ದೀವಿ ಇಲ್ಲಿ ನಾವು. Thank you Kavi, thank you very much. ಸತ್ಯ ನೋಡಿದ್ರಿ ಅವನ ಕೆಲಸನ ಆನ್ ಸ್ಕ್ರೀನ್ ಇವಾಗ ನೋಡಿದ್ರಿ ನೀವೆಲ್ಲ. ಇದಕ್ಕಿಂತ ದೊಡ್ಡ ಸ್ಕ್ರೀನ್ ಮೇಲೆ ಅವನು ಇನ್ನೂ ಡೀಟೇಲಿಗೆ ತುಂಬ ಮ್ಯಾಜಿಕ್ ಮಾಡ್ತಾನೆ ಅವನು. ಅವನ ಮ್ಯಾಜಿಕ್ಕಿಗೆ thank you. ಬಂದಿದ್ದೀರಿ ಎಲ್ಲೂ. ನಿಮ್ಮೆಲ್ಲರ ಹರಕೆ ಹಾರೈಕೆ ಚಿತ್ರ ತಂಡದ ಮೇಲೆ, ಈ ಸಿನಿಮಾ ಮೇಲೆ, ಸ್ಪೆಷಲಿ ಇಲ್ಲಿ ಕೆಲಸ ಮಾಡೋ ಎಲ್ಲ ಕನ್ನಡಿಗರ ಮೇಲೆ ಇರಲಿ ಅಂತ ಹಾರೈಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. Thank you.
Thank you and.